ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ. ವಿಷಯ, ಈ ರಸ್ತೆ ಮೈಸೂರು ಮಲೆ ಮಹದೇಶ್ವರ ಬೆಟ್ಟದ ಮುಖ್ಯ ರಸ್ತೆ. ವರಕೊಡು ಸ್ಟಾಪ್ ಬಳಿ ಪೇಪರ್ ಫ್ಯಾಕ್ಟರಿ ಹತ್ತಿರ ಯಾವುದೋ ಕೇಬಲ್ ಅಳವಡಿಸಲು ಬೃಹತ್ ಆಕಾರದ ಗುಂಡಿ ತೆಗೆದು ಸುಮಾರು 20ರಿಂದ 25 ದಿನಗಳು ಕಳೆದರೂ ಸಹ ಇನ್ನೂ ರೆಡಿ ಮಾಡಲು ಮುಂದಾಗಲಿಲ್ಲ. ಈ ಗುಂಡಿಯಿಂದಾಗಿ ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ಅಪಘಾತಗಳು ಸಂಭವಿಸ್ತಾನೆ ಇವೆ. ರಾತ್ರಿ ವೇಳೆ ಎಷ್ಟೋ ದ್ವಿಚಕ್ರ ವಾಹನ ಸವಾರರು ಬಿದ್ದು ಅಪಘಾತಗಳು ಸಂಭವಿಸ್ತಿವೆ. ಯಾರು ಸಹ ದೂರು ದಾಖಲಿಸಲು ಮುಂದಾಗಲಿಲ್ಲ. ಯಾಕಂದ್ರೆ ಇವತ್ತಿನ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಯಾವ ಅಧಿಕಾರಿಯೂ ಆಗ್ಲಿ ಮುಂದೆ ಬರುವುದಿಲ್ಲ. ಸುಮ್ಮನೆ ಸಮಯ ವೆಚ್ಚವಾಗ್ತಾ ಇದೆ ಅಂತ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಈ ಕೆಲಸ ಮಾಡುವ ಸಂದರ್ಭದಲ್ಲಿ ಪೊಲೀಸರು ಮುಂದೆ ನಿಂತು ಕೆಲಸ ಮಾಡಿಸಿದ್ರು ಅಂತ ಸ್ಥಳೀಯರು ಹೇಳ್ತಾರೆ. ಆದರೆ ದುರಂತವೇನೆಂದ್ರೆ ಈ ಗುಂಡಿ ಮುಚ್ಚಲು ಯಾಕೆ ಮುಂದಾಗಲಿಲ್ಲ? ಈ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಜಾಗೃತರಾಗಿ ಗುಂಡಿ ಮುಚ್ಚಲು ಮುಂದಾಗಬೇಕು. ಇಲ್ದಿದ್ರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಈ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಒತ್ತಾಯಿಸ್ತೇವೆ ಅಂತ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಉಗ್ರವಾಗಿ ಖಂಡಿಸಿ ಒತ್ತಾಯಿಸಿದ್ದಾರೆ.
ನೋಡಿ, ಎಷ್ಟೊಂದು ವಾಹನಗಳು ಓಡಾಡ್ತವೆ ನೋಡಿ. ಆತ್ಮೀಯ ಕನ್ನಡದ ಬಂಧುಗಳೇ, ಅವಿವೇಕ ಅಧಿಕಾರಿಗಳು ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋರ್ಗೆ ಮಾನ ಮರ್ಯಾದಿಲ್ವಾ ಅಂತ. ಏ, ಮಾನ ಮರ್ಯಾದಿಲ್ವೇನ್ರಿ ಅಯೋಗ್ಯರೇ? ನೋಡ್ರಿ, ಇಲ್ಲಿ ಕುಟುಂಬ ಸಮೇತ ಹೆಂಗ್ ಹೋಯ್ತಾ ಇದಾರೆ ಜನ. ಹೆಚ್ಚು ಕಮ್ಮಿ ಆದ್ರೆ ಬಿಡಿ ಭಾಗಗಳೆಲ್ಲ ಹಾಳಾಯ್ತಾವಲ್ಲ, ನಿಮ್ಮ ಅಪ್ತಿರ್ ತಕೊಡ್ತಾರ? ನಿಮ್ಮ ಅಪ್ತಿರ್ ತಕೊಡ್ತಾರೇನ್ರಿ? ನೋಡ್ರಿ ಇಲ್ಲಿ, ಈ ರೀತಿ ನೋಡ್ರಿ ಇಲ್ಲಿ.
ಹಂಗೆ ನಿಲ್ಸ್ಬಿಟ್ಟು ಬನ್ನಿ ಅಣ್ಣ, ಇಲ್ಲಿ ಒಂಚೂರು ಬನ್ನಿ ಗೆಳೆಯರ, ಹಂಗೆ ನಿಲ್ಸಿ ಗೆಳೆಯರೆ, ಸಾಕು ನಿಲ್ಸಿ ಹಂಗೆ. ಬಾ ಗೆಳೆಯ, ಒಂದ್ ಸ್ವಲ್ಪ ಮುಂದಕ್ಕೆ ಬಾ ಗೆಳೆಯ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಇದು ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ, ವರ್ಕೂರ್ ಹತ್ರ ಮತ್ತೆ ಪೇಪರ್ ಮಿಲ್ ಹತ್ರ ಈ ರೀತಿ ಜಸ್ಕೋದವರು ಅಗದಿದ್ದಾರೆ. ಹಿಂಗೆ ಹಿಂಗ್ ಅಗದ್ಬಿಟ್ಟು ಈ ರೀತಿ ಬಿಟ್ಟಿದಾರಲ್ಲ. ರಾತ್ರಿ ಹೊತ್ತು ಯಾರಾದ್ರೂ ಕುಟುಂಬ ಸಮೇತ ಹೆಂಡತಿ ಮಕ್ಕಳು ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಏನಾದ್ರು ಅಪಘಾತ ಹಾಕಿದ್ರೆ ಯಾವ 420 ಅಧಿಕಾರಿಗಳು ಬಂದ್ ಕೆಲಸ ಮಾಡ್ತೀರಿ? ಯಾವ ಅವಿವೇಕಿ ಗುತ್ತಿಗೆದಾರ ಬಂದ್ ಕೆಲಸ ಮಾಡ್ತಾ ಇದ್ರಿ? ನಿಮ್ಗೆ ಜನ್ಮಕ್ಕೆ ಬೆಂಕಿ ಹಾಕ ನಿಮ್ಗೆ ಮಾನ ಮರ್ಯಾದಿಲ್ವೇನ್ರಿ? ಏ ಅಯೋಗ್ಯರೇ, ನಿಮ್ಮ ಮಾನ ಮರ್ಯಾದಿಲ್ವಾ? ವಾಹನಗಳಿಗೆ ಎಲ್ಲ ಫೈನ್ ಹಾಕ್ತೀರಿ, DL ಇಲ್ಲ, ಹೆಲ್ಮೆಟ್ ಇಲ್ಲ, ನಿಮ್ ಮನೆ ಹಾಳಾಗ ನಿಮ್ ಮನೆ ಕೊಟ್ಟೋಗೋರೆ. ನೋಡಿ, ಈ ರೀತಿ ಮಾಡಿದ್ರೆ ಜನ ಹೇಳೋರು ಕೇಳೋರು ಯಾರು ಇಲ್ವಾ? ನಿಮ್ಗೆ ಪೂಜೆ ಮಾಡೋರು ಯಾರು ಇಲ್ವಾ? ಇನ್ 2-3 ದಿವಸದಲ್ಲಿ ರೋಡ್ ಕರೆಕ್ಟ್ ಆಗಿ ಡಾಂಬರೀಕರಣ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಆಗ್ರಹಿಸಬೇಕಾಗುತ್ತೆ. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, 420 ಅಧಿಕಾರಿಗಳಿಗೆ, ಅವಿವೇಕಿ ಅಧಿಕಾರಿಗಳಿಗೆ. ಪೊಲೀಸ್ನವರು ಬಂದು ಇಲ್ಲಿ ಕೆಲಸ, ಪೊಲೀಸ್ನವರೇ ಬಂದು ನಿಂತ್ಕೊಂಡು ಕೆಲಸ ಮಾಡ್ಸಿದಾರೆ ಅಂದ್ರೆ ಎಲ್ರೇ ಇದ್ರೆ ನಿಮ್ಗೆ ನಾಚಿಕೆ ಆಗಲ್ವೇನ್ರಿ ಸರ್ಕಾರಿ ಕೆಲಸ ಮಾಡಕ್ಕೆ? ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಸಾರ್ವಜನಿಕರಿಗೆ, ಪಬ್ಲಿಕ್ ಗೆ ಈ ರೀತಿ ತೊಂದರೆ ಕೊಡಬೇಡಿ ಅಂತ ನಮ್ಮ ಮೈಸೂರು ದೇವತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶ ಹಾಕಿ ಹೊರ ಹಾಕ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ. ನಮಸ್ಕಾರ, ಧನ್ಯವಾದಗಳು.